ಹೂವಿನ ಬೆಲೆಯಲ್ಲಿ ಇಳಿಕೆ ಹಿನ್ನೆಲೆ ಹುಣಸೆಕಟ್ಟೆ ಗ್ರಾಮದಲ್ಲಿ ಹೂ ಬೆಳೆಯನ್ನು ರೈತರು ನಾಶಪಡಿಸಿದ್ದಾರೆ. ಇನ್ನು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಬಗ್ಗೆ ಹುಣಸೆಕಟ್ಟೆ ಗ್ರಾಮದಲ್ಲಿ ರೈತ ಮುಖಂಡರಾದ ಕಾಂತರಾಜ್ ಅವರು ಮಾತನಾಡಿದ್ದಾರೆ. ಇನ್ನು ಮಾರುಕಟ್ಟೆಯಲ್ಲಿ ರೈತರು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಸಿಗದೆ ಕಂಗಾಲಾಗಿದ್ದಾರೆ. ಈರುಳ್ಳಿ, ಟೊಮೆಟೊ, ಹೂ ಸೇರಿದಂತೆ ಅನೇಕ ಬೆಳೆಗಳಿಗೆ ಮಾರುಕಟ್ಟೆಯಲ್ಲಿ ಸೂಕ್ತ ಬೆಲೆ ಸಿಗದೆ ರೈತರು ಹೈರಾಣಾಗಿದ್ದಾರೆ. ಇನ್ನು ಖರ್ಚು ಮಾಡಿ ಬೆಳೆ ಬೆಳೆದರೂ ಸಹ ದರ ಸಿಗದೆ ನಷ್ಟ ಅನುಭವಿಸುವಂತಾಗಿ ಬೆಳೆಯನ್ನು ನಾಶಪಡಿಸಿದ್ದು, ಜನಪ್ರತಿನಿಧಿಗಳು ಈ ಬಗ್ಗೆ ಗಮನಹರಿಸಬೇಕೆಂದು ಕಾಂತರಾಜ್ ಅವರು ಮನವಿ ಮಾಡಿದ್ದಾರೆ. ಇನ್ನು ಕೂಲಿ ಆಳುಗೆ ಹಣ, ಉತ್ತಮ ಗೊಬ್ಬರ ಸೇರಿದಂತೆ ಸಾವಿರಾರು ರೂಪಾಯಿ ಖರ್ಚು ಮಾಡಿದರೂ ಸಹ ಸೂಕ್ತ ಬೆಲೆ ಸಿಗದೆ ಮಾರುಕಟ್ಟೆಯಲ್ಲಿ ಹೂವನ್ನು ಯಾರೂ ಸಹ ಕೇಳದ ಪರಿಸ್ಥಿತಿ ಉಂಟಾಗಿದೆ. ಸರ್ಕಾರ ನೊಂದ ರೈತರ ನೆರವಿಗೆ ಬರಬೇಕು ಮತ್ತು ಉತ್ತಮ ದರ ನಿಗದಿ ಮಾಡಿ ಉತ್ತಮ ಮಾರುಕಟ್ಟೆಯ ಸೌಲಭ್ಯವನ್ನು ಸರ್ಕಾರ ಈ ಒಂದು ನೊಂದ ರೈತರಿಗೆ ಒದಗಿಸಿಕೊಡಬೇಕೆಂದು ರೈತ ಮುಖಂಡರಾದ ಕಾಂತರಾಜ್ ಅವರು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ರೈತರು ಈ ವರ್ಷ ಬೆಳೆದ ಬೆಳೆ ಯಾವುದು ಕೇಳೋರೆ ದಿಕ್ಕಿಲ್ಲ, ಹಂಗಾಗ್ಬಿಟ್ಟು ಎಲ್ಲ ಕಿತ್ತಾಕ್ತಿದ್ವಿ ರೈತರು. ಮಾರ್ಕೆಟ್ಗೆ ಹೋದ್ರೆ ಅದಕ್ಕೆ ಯಾರ್ಯಾರು ಅದಕ್ಕೆ ಕೇಳೋರೇ ಇಲ್ಲ. ಔಷಧಿ ಇದು ಗೊಬ್ಬರದ್ದು ಆಗ್ತಿಲ್ಲ, ಕೂಲಿಯರ್ದು ಆಗ್ತಿಲ್ಲ. ಕೂಲಿ ನೋಡಿದ್ರೆ ಐನೂರು ರೂಪಾಯಿ ಕೂಲಿ. ಹಂಗಾಗ್ಬಿಟ್ಟು ಇದನ್ನೆಲ್ಲ ಕಿತ್ತಾಕ್ತಾ ಇದೀವಿ. ಇದನ್ನೆಲ್ಲ ಹಿಂಗೆ ಎಲ್ಲ ಹೂವು ಹಿಂದ್ ಇದನ್ನ ಕೇಳೋರೇ ಇಲ್ಲ, ಹಂಗಾಗಿ ಹೋಗ್ಬಿಟ್ಟೈತೆ. ಹೂವು, ಈರುಳ್ಳಿ, ಆಮೇಲೆ ಈರುಳ್ಳಿ, ಇದು ಟಮಟೆ ಹಣ್ಣು, ಮೆಕ್ಕೆಜೋಳ, ಬೆಳ್ಳುಳ್ಳಿ ಯಾವ್ದು ಕೇಳೋರೇ ಇಲ್ಲ ರೈತರದ್ದು ಬೆಳೆದದ್ದು. ಅದಕ್ಕೆ ಬೇಸತ್ತು ಎಲ್ಲ ಹಿಂಗೆಲ್ಲ ಕಿತ್ತಾಕ್ತಾ ಇದೀವಿ ಇದನ್ನ, ಹೂವು ಬಂದಿರೋ ಹೂವನ್ನ. ಹಂಗಾಗ್ಬಿಟ್ಟು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ರೈತರಿಗೆ ಏನಾದ್ರೂ ಒಂದು ಸ್ವಲ್ಪ ಇತ್ತ ಗಮನ ಹರಿಸ್ಬೇಕಂತೇಳಿ ಜನಪ್ರತಿನಿಧಿಗಳು ಅವ್ರನ್ನೆಲ್ಲ ಕೇಳ್ಕೊಳ್ತಾ ಇದೀವಿ. ಹುಣಸೆಕಟ್ಟೆ ಕಾಂತರಾಜ್.
Plus nine one eight zero.